Audio Jungle.
Ambedkar ಅವರಿಗೆ. ಬಂಧುಗಳೇ, ಏನು ಈ ದಿನ ಇಡೀ ವಿಶ್ವವೇ ಒಂದು ಈ ವಿಶ್ವದ ಮಹಾನ್ ವ್ಯಕ್ತಿಗೆ ನಮನ ಸಲ್ಲಿಸುವಂತಹ ದಿನ ಇದು. ಸಾವಿರದ ಒಂಬೈನೂರ ಐವತ್ತಾರು ಡಿಸೆಂಬರ್ ಆರು ಈ ದೇಶಕ್ಕೆ ಒಂದು ಅಜ್ಞಾನದಿಂದ ಜ್ಞಾನದ ಕಡೆಗೆ ಬೆಳಕನ್ನು ನೀಡಿದಂತಹ ಮಹಾನ್ ಜ್ಞಾನಿ, ಈ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾ ಪರಿನಿರ್ವಾಣ ಆದಂತಹ ದಿನ. ಸಾವಿರದ ಒಂಬೈನೂರ ಐವತ್ತಾರು ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪರಿನಿಬ್ಬಾಣ ಹೊಂದ್ತಾರೆ, ಇಡೀ ದೇಶ ದುಃಖ ದುಃಖ ಭರಿಸಲಾರದಷ್ಟು ಒಂದು ಶೋಕವನ್ನು ಅನುಭವಿಸ್ತಾರೆ ಇಡೀ ದೇಶದ ಜನತೆ. ಹಾಗೆಯೇ ಇಡೀ ಪ್ರಪಂಚದಲ್ಲಿ ಯಾರಿಗಾದರೂ ಒಂದು ಏನು ಮರಣದ ಒಂದು ಸಂದರ್ಭದಲ್ಲಿ ಇಡೀ ಸುಮಾರು ದೇಶಗಳು ಒಂದು ಅವರ ಒಂದು ದೇಶದ ರಾಷ್ಟ್ರಧ್ವಜವನ್ನು ಕೆಳಗಿಳಿಸಿ ಒಂದು ಗೌರವ ಸೂಚಿಸ ಸೂಚಿಸಿದ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪರಿನಿಬ್ಬಾಣ ದಿನ ಹೊಂದಿದ ದಿನ ಅಂತಂದ್ಬಿಟ್ಟು ಹೇಳ್ಬೋದು. ಹಾಗೆಯೇ ನಾವು ಏನು ಈ ದೇಶದ ಪ್ರಜೆಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವವನ್ನು ಸಲ್ಲಿಸುವುದು, ಹಾಗೆಯೇ ಈ ದೇಶಕ್ಕೆ ಅವರು ಕೊಟ್ಟಂತಹ ಸಂವಿಧಾನವನ್ನು ನಾವು ಇಡೀ ಯಾವ ರೀತಿ ಒಂದು ಸಂವಿಧಾನದ ಅಡಿಯಲ್ಲಿ ಬದುಕ್ತೀವಿ, ಅದಕ್ಕೆ ಗೌರವ ಸೂಚಿಸ್ತೀವಿ, ಅದನ್ನು ಕಾಪಾಡ್ಕೊಂಡು ಬರ್ತೀವಿ ಅನ್ನೋದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ನೀಡುವ ಗೌರವ ಅಂತಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆಯೇ ಏನು ಈ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪರಿನಿಬ್ಬಾಣ ದಿನದ ಅಂಗವಾಗಿ ನಮ್ಮ ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಸಂಗಸಂದ್ರ ವಿಜಯಣ್ಣರವರ ಒಂದು ಅಧ್ಯಕ್ಷತೆಯಲ್ಲಿ ಸುಮಾರು ವರ್ಷಗಳಿಂದ ನಾವು ಈ ಒಂದು ಸಂದರ್ಭದಲ್ಲಿ ಮೇಣದ ಬತ್ತಿಯನ್ನು ಅಂಟಿಸಿ ಅವರಿಗೆ ನಮನ ಸಲ್ಲಿಸುವಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದೀವಿ. ಹಾಗೆಯೇ ಈ ದಿನ ಕೂಡ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದೀವಿ. ಇದು ಮಾತನಾಡುವಂಥ ಒಂದು ಕಾರ್ಯಕ್ರಮ ಅಲ್ಲ, ಅವರಿಗೆ ನಾವು ಏನು ಒಂದು ನಮನ ಸಲ್ಲಿಸಿ ಅವರಿಗೆ ಗೌರವ ಸೂಚಿಸುವಂಥ ದಿನ ಆಗಿರೋದ್ರಿಂದ ಎಲ್ಲರೂ ಕೂಡ ಒಂದು ಒಂದು ನಿಮಿಷ ಒಂದು ನಮನ ಸಲ್ಲಿಸಿ ಗೌರವ ಸೂಚಿಸುವಂಥ ಕೆಲಸ ಮಾಡಬೇಕು ಅಂತಂದ್ಬಿಟ್ಟು ಎಲ್ಲರಲ್ಲಿಯೂ ಕೂಡ ಮನವಿ ಮಾಡ್ತಾ ಇದ್ದೇನೆ. ಹಾಗೆಯೇ ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ಜೈ ಭೀಮ್ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ದೇಶ. ಈ ಪ್ರಜಾಪ್ರಭುತ್ವದಲ್ಲಿ ಎಲ್ಲ ಜನಾಂಗದವರು, ಎಲ್ಲ ಸಮುದಾಯದವರು ಏನು ಇವತ್ತು ಬದುಕ್ತಾ ಇದ್ದೀವಿ, ಬಾಳ್ತಾ ಇದ್ದೀವಿ ಅಂದರೆ ಅಂಬೇಡ್ಕರ್ನ ತಿಳ್ಕೋಬೇಕಾಗುತ್ತದೆ. ಆ ಅಂಬೇಡ್ಕರ್ ಅವರು ನೀಡಿರೋಂಥ ಸಂವಿಧಾನ ಏನಿದೆ ಅದು ಪ್ರಪಂಚ ಎಲ್ಲಿವರೆಗೂ ಇರುತ್ತೋ ಆವರೆಗೂ ಮರೆಯೋಕ್ಕಾಗಲ್ಲ. ಅವರು ನಮ್ಮಲ್ಲಿ ಇವತ್ತು ನಮ್ಮನ್ನು ಬಿಟ್ಟು ಈ ದಿನ ಬಿಟ್ಟು ಹೋಗಿರುವಂಥ ದಿನ. ಆದರೂ ಅವರು ನೀಡಿರೋಂಥ ಕೊಡುಗೆ ಯಾವತ್ತೂ ಹೋಗಲ್ಲ. ಪ್ರತಿಯೊಂದು ಸಮುದಾಯವ್ರಿಗೂ ಅವರು ಒಂದು ಬದುಕಲಿಕ್ಕೆ ಹಕ್ಕನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಮತ್ತು ಕತ್ತಲನ್ನು ಓಡಿಸಿ ಬೆಳಕನ್ನು ನೀಡಿದಂಥ ವ್ಯಕ್ತಿ ಹೋಗಿರೋಂಥ ದಿನ ಇವತ್ತು ಮುಳಬಾಗಿಲಲ್ಲಿ ಅಂಬೇಡ್ಕರ ಸಂಘಟನೆಗಳ ಒಕ್ಕೂಟದಿಂದ ನಾವು ಅವರಿಗೆ ಒಂದು ನಮನವನ್ನು ಸಲ್ಲಿಸ್ತಾ ಇದ್ದೀವಿ. ಎಲ್ರಿಗೂ ಎಲ್ಲರೂ ಭಾಗವಹಿಸಿದ್ದೀರಾ ಅಂತ ಹೇಳಿ ಅವರು ಎಲ್ರಿಗೂ ಭಾಗವಹಿಸಿದಂಥ ಪ್ರತಿಯೊಬ್ಬರಿಗೂ ನಾವು ನಮ್ಮ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತೇನೆ. ನಮಸ್ಕಾರ.
ನಮ್ಮ ಶೋಕದ ದಿನಾಚರಣೆ ಇದು. ನಾವು ನಮ್ಮ ವಿಶ್ವಜ್ಞಾನಿಯನ್ನು ಕಳ್ಕೊಂಡು ಕಳ್ಕೊಂಡಿರತಕ್ಕಂಥ ಒಂದು ದಿನ ಇದು. ನಾವು ಪ್ರತಿ ವರ್ಷ ಕೂಡ ನಾವು ಅವರ ಒಂದು ಜ್ಞಾಪಕ ಜ್ಞಾಪಕವಾಗಿ ಮೇಣದ ಬತ್ತಿ ಮೆರವಣಿಗೆಯಿಂದ ನಾವು ಬರ್ತಾ ಇದ್ದೀವಿ. ಈ ಸಲ ಕೂಡ ನಮ್ಮ ಅಧ್ಯಕ್ಷರ ಮೇರೆಗೆ, ರಾಜ್ಯಾಧ್ಯಕ್ಷರ ಮೇರೆಗೆ ನಾವೆಲ್ಲ ಬಹುಜನ ಸಂಘಟನೆಗಳ ಒಕ್ಕೂಟದಿಂದ ನಮ್ಮ ಈ ಮೇಣಬತ್ತಿ ಅಂದರೆ ಪ್ರಪಂಚಕ್ಕೆ ಬೆಳಕನ್ನು ಕೊಡ್ತಕ್ಕಂಥ ವ್ಯಕ್ತಿ ಇವತ್ತು ಆ ಬೆಳಕು ಆರ ಆರೋಗಿರತಕ್ಕಂಥ ದಿನ ಇದು. ಎಲ್ರಿಗೂ ಬೆಳಕು ಕೊಡ್ತಾ ಇಂಥ ವ್ಯಕ್ತಿ ಬೆಳಕು ಆರೈತಲ್ಲ ಅಂತ ಎಲ್ರಿಗೂ ಒಂಥರ ನೋವಾಗುತ್ತೆ, ದೇಶದ ಎಲ್ಲ ಜನರು ಕೂಡ. ಆದರೆ ನಮಗೆ ಮಾತ್ರ ಅವರು ಕೊಟ್ಟಿರೋ ಒಂದು ಬೆಳಕಿನ ಒಂದು ಕಿಂಡಿಯಲ್ಲಿ ನಾವು ಅದನ್ನು ಅದನ್ನು ಮತ್ತೆ ಮತ್ತೆ ಅದನ್ನು ಆ ಬೆಳಕನ್ನು ಮತ್ತೆ ಕಾಣೋಕ್ಕೆ ನೋಡ್ತಾ ಇದ್ದೀವಿ. ಇದರಿಂದ ಏನಾಗುತ್ತಂದರೆ, ಯಾರು ಮೂಢನಂಬಿಕೆ ಇದ್ದಾರೋ ಅಥವಾ ಯಾರು ಅವಿಜ್ಞಾನಿಗರಿದ್ದಾರೋ ಅವರಿಗೆಲ್ಲ ತಿಳುವಳಿಕೆಯನ್ನು ಕೊಡ್ತಾ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಳ್ತಾ ಬಂದಿದ್ದೀವಿ. ಈ ಈ ಕಾರ್ಯಕ್ರಮಕ್ಕೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಒಂದನೇ ವಂದಿಸಿ ಜೈ ಭೀಮ್ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ ಭೀಮ್.